Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವೊಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ತ್ರಿಜೋರಿ ಆಗಿರ್ಬೋದು, ಅಂದರೆ ಬೀರುವಿನಲ್ಲಿ, ಅಂದರೆ ನಿಮ್ಮ ಮನೆಯಲ್ಲಿರುವಂತಹ ಬೀರುವಿನಲ್ಲಿ ಈಗ ನಾನು ನೋಡಿ ನಿಮಗೆ ಒಂದು ವಸ್ತುನ ತೋರಿಸ್ತಾ ಇದ್ದೀನಿ. ಈ ಒಂದು ಚಿಕ್ಕದಾದಂಥ ಒಂದು ವಸ್ತುನ ನಿಮ್ಮ ಮನೆಯ ಬೀರುವಿನಲ್ಲಿ ಇಟ್ಟು ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಇದರಲ್ಲಿ ಒಂದು ಅದ್ಭುತವಾದಂಥ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಇದು ನೋಡೋಕ್ಕೆ ಮತ್ತು ಕೇಳೋಕ್ಕೆ ಸರಳ ಅಂತ ಅನಿಸಿದ್ರು ಇದು ತುಂಬ ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ನಿಮ್ಮ ಮನೆಯ ಬೀರುವಿನ ಮೇಲೆ ಇದೊಂದು ಚಿಕ್ಕ ವಸ್ತುವನ್ನು ಇಟ್ಟು ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಪರಿಣಾಮ ಬೀರುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಹೌದು, ನಿಮ್ಮ ಮನೆಯ ಬೀರುವಿನ ಮೇಲೆ ಇದು ಚಿಕ್ಕ ಅಂದರೆ ನಿಮ್ಮ ಮನೆಯ ಅಲ್ಮೇರದ ಬೀರು ಅಲ್ವಾ, ಆ ಬೀರುವಿನ ಮೇಲೆ ಇದೊಂದು ಚಿಕ್ಕ ವಸ್ತುನ ನೀವು ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಸದಾ ನಿಮ್ಮ ಬೀರುವಿನಲ್ಲಿ ತಾಂಡವವಾಡ್ತಾಳೆ ಅಂತಲೇ ಹೇಳ್ಬೋದು. ಸದಾ ಹಣ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ನಿಮಗೆ ಹಣದ ಕೊರತೆನೇ ಬರಲ್ಲ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾದಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ, ಈ ಒಂದು ವಸ್ತುವಿಗಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾದರೆ ಇದು ಯಾವ ವಸ್ತು, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹಸುರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದ್ರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾದಂಥ ರೆಮಿಡಿನ ನೋಡೋಣ ಬನ್ನಿ. ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಹಣ ಅಂತ ಅನ್ನೋದು ತುಂಬಾ ಅವಶ್ಯಕ ಅಲ್ವಾ? ಹಣ ಇದ್ದರೆ ಮಾತ್ರ ನಮ್ಮ ಒಂದು ಜೀವನ ಸರಾಗವಾಗಿ ನಡೆಯೋದು. ಹಣನೇ ಇಲ್ಲ ಅಂತ ಅಂದಾಗ ನಮ್ಮನ್ನ ನಾಯಿನೂ ಸಹ ನಮ್ಮನ್ನ ಮೂಸಲ್ಲ ಅಂತ ಹೇಳ್ತಾರೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಹಣ ಅಂತ ಅನ್ನೋದು ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಹಾಗಾದರೆ ಹಣ ಬೇಕು, ಆದರೆ ನಾವು ಜೀವನ ಮಾಡೋಕ್ಕೆ ಮಾತ್ರ ಹಣ ಬೇಕು ಹೊರತು ಹಣನೇ ಜೀವನ ಅಲ್ಲ ಅಲ್ವಾ? ಹೌದು, ನಾವು ದುಡಿದಂಥ ದುಡ್ಡು ಕೈಯಲ್ಲಿ ಉಳಿಬೇಕು. ನಮಗೆ ಹಣದ ಅವಶ್ಯಕತೆ ಎಷ್ಟಿರುತ್ತೋ ಅಷ್ಟನ್ನು ಸಹ ಅವಶ್ಯಕತೆ ಕಳ್ಕೊಂಡು ಇನ್ನೂ ಉಳಿದಂಥ ದುಡ್ಡೆಲ್ಲ ನಮಗೆ ಕೈಯಲ್ಲಿ ಉಳಿಬೇಕು. ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮಗೆ ಯಶಸ್ಸು ಸಿಗಬೇಕು, ಏಳಿಗೆ ಸಿಗಬೇಕು. ನಾವು ಕಷ್ಟಪಟ್ಟು ಬೆಳಗಿಂದ ಸಾಯಂಕಾಲ ತನಕ ಊರಿಂದ ಊರಿಗೆಲ್ಲ ನಾವು ಹೋಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ದುಡಿತೀವಿ. ಆದರೆ ತಿಂಗಳಾಯಿತು ಅಂತಂದರೆ ಬಂದಂಥ ಸಂಬಳದಲ್ಲಿ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿದೇನೆ ಎಲ್ಲ ಹಣನೂ ಖರ್ಚಾಗೋದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳಿ ಅಲ್ವಾ? ಪ್ರತಿಯೊಬ್ಬ ಮನುಷ್ಯನಿಗೂ ಬೇಜಾರು ಆಗೇ ಆಗುತ್ತೆ ಅಲ್ವಾ? ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಬೇಕು ಅನ್ನೋದೇ ಪ್ರತಿಯೊಬ್ಬ ಮನುಷ್ಯನ ಆಸೆ ಅಲ್ವಾ? ಹೌದು ಫ್ರೆಂಡ್ಸ್, ಇವತ್ತನ್ನು ತೋರಿಸ್ತಾ ಇರುವಂತಹ ಇದೊಂದು ಚಿಕ್ಕ ತಂತ್ರ ಪರಿಹಾರ ನೀವು ಅಂದರೆ ಮಾಡೋದ್ರಿಂದ, ಅಂದರೆ ನಿಮ್ಮ ಮನೆಯ ಬೀರುವಿನ ಮೇಲೆ ಇದೊಂದು ಚಿಕ್ಕ ವಸ್ತುವನ್ನು ಇಡೋದ್ರಿಂದ ಇಟ್ಟು ನೋಡಿ, ಇದು ಯಾವ ರೀತಿ ಚಮತ್ಕಾರದ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಹಣದ ಮಳೆಯೇ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗೆ ಒಂದು ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ಮಾಡೋದ್ರಿಂದ ಸದಾ ಲಕ್ಷ್ಮಿ ನಿಮ್ಮ ಮನೆ ಬೀರಿನಲ್ಲಿ ತಾಂಡವಾಡ್ತಾಳೆ ಅಂತಲೇ ಹೇಳ್ಬೋದು. ಹಣ ಸದಾ ತುಂಬಿ ತುಳುಕುತ್ತೆ ಅಂತಲೇ ಹೇಳ್ಬೋದು. ಮತ್ತು ಹಣದ ಕೊರತೆ ನಿಮ್ಮ ಜೀವನದಲ್ಲಿ ನಿಮಗೆ ಬರದೇ ಇಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಒಂದು ಚಿಕ್ಕದಾದಂಥ ರೆಮಿಡಿನ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ಹಣ ಇಡುವಂತಹ ಅಂದರೆ ಹಣ ಇಡುವಂತಹ ಬೀರುವಿನ ಮೇಲೆ ನೀವು ಇದೊಂದು ಚಿಕ್ಕ ವಸ್ತುವನ್ನು ಇಟ್ಟು ನೋಡಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ಫಲಿತಾಂಶ ತಂದುಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ನಿಮಗೆ ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ನಮಗೆ ವಾಸ್ತುಶಾಸ್ತ್ರದ ಪ್ರಕಾರವಾಗಿ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿನೂ ಮನುಷ್ಯನ ಏಳಿಗೆಗಾಗಿ ಅಂತಲೇ ತಿಳಿಸ್ಕೊಟ್ಟಿರುವಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ನೋಡಿ, ನಿಮ್ಮ ಮನೆಯ ಬೀರುವಿನ ಮೇಲೆ ಇದೊಂದು ಚಿಕ್ಕ ವಸ್ತುವನ್ನು ಇಡಿ. ಅಲ್ಮೇರದ ಅಂದರೆ ನಿಮ್ಮ ಮನೆಯ ಬೀರುವಿನ ಮೇಲೆ ಎರಡು ವಸ್ತುಗಳನ್ನ ನಾನೀಗ ನಿಮಗೆ ತೋರಿಸ್ತೀನಿ. ನೋಡಿ, ಈ ಒಂದು ವಸ್ತುನ ತೋರಿಸ್ತೀನಿ. ಇದನ್ನ ಯಾವ ರೀತಿ ಯಾವ ಒಂದು ವಸ್ತುವಿನ ಜೊತೆ ಇಡಬೇಕು ಅನ್ನೋದನ್ನ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದೊಂದು ವಸ್ತು ಮತ್ತು ಇನ್ನೂ ಒಂದು ವಸ್ತು ಇರುತ್ತೆ. ಈ ನಿಮ್ಮ ಮನೆಯ ಬೀರುವಿನ ಮೇಲೆ ಈ ಎರಡು ವಸ್ತುವಲ್ಲಿ ಒಂದು ವಸ್ತುನಾದ್ರೂ ಇಟ್ಟು ನೋಡಿ. ಇದನ್ನ ಯಾವ ರೀತಿ ಇಡಬೇಕು ಅಂತಂದರೆ ಫ್ರೆಂಡ್ಸ್, ಸಾಮಾನ್ಯವಾಗಿ ಈಗ ನಾವು ಅಲ್ಮೇರ ಅಂದರೆ ಅಲ್ಮೇರ ಬೀರುವಿನ ಮೇಲ್ಗಡೆ ಇಷ್ಟು ದಿನ ನಾವು ಬೀರುವಿನ ಒಳಗಡೆ ಯಾವ ವಸ್ತುಗಳನ್ನ ಇಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿನ ಅಟ್ರಾಕ್ಷನ್ ಮಾಡ್ಕೋಬೋದು, ಹಣನ ಯಾವ ರೀತಿ ಮ್ಯಾಗ್ನೆಟ್ ಅಂತ ಎಳೆದುಕೊಳ್ಬೋದು ಅಂತ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಆದರೆ ಇವತ್ತೊಂದು ದಿನ ನಮ್ಮ ಈ ಒಂದು ವಿಡಿಯೋದಲ್ಲಿ ಬೀರುವಿನ ಮೇಲೆ ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗಿ ಹಣ ಮ್ಯಾಗ್ನೆಟ್ ಅಂತೆ ಹರಿದು ಬರುತ್ತೆ ಅಂತ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಿಮ್ಮ ಮನೆಯ ಬೀರುವಿನ ಮೇಲೆ ಈ ಬಿಲ್, ಹರಿದ ಬಿಲ್ಲಾಗಿರ್ಬೋದು, ಹರಿದಂಥ ಕಾಗದ ಪತ್ರಗಳಾಗಿರ್ಬೋದು, ಮನೆಯ ಪೇಪರ್ಗಳಾಗಿರ್ಬೋದು, ಹೀಗೆ ಆಗದ ಪತ್ರಗಳನ್ನೆಲ್ಲವನ್ನು ಇಡೋಕ್ಕೆ ಹೋಗಬಾರ್ದು. ಅದು ವಾಸ್ತು ಪ್ರಕಾರ ದೋಷನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಬೇರೆ ಕಡೆ ಇದನ್ನ ಇಟ್ಕೊಳ್ಳಿ, ಇದನ್ನ ಅಂದರೆ ಈ ಪತ್ರಗಳನ್ನೆಲ್ಲ ನೀವು ಬೇರೆ ಕಡೆ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಇದು ಹಣವನ್ನು ಇಡುವಂಥ ಜಾಗದಲ್ಲಿ ನೀವು ಇಂಥದನ್ನೆಲ್ಲ ಇಟ್ಕೊಳ್ಳೋದ್ರಿಂದ ಅದು ಹಳೇದಾಗ್ತಾ ಆಗ್ತಾ ಬರುತ್ತೆ ಅಲ್ವಾ. ಈಗ ನೀವು ಕಾಗದ ಪತ್ರಗಳು, ಪೇಪರ್ಗಳು ಇವರೆಲ್ಲ ಇಟ್ಟಿರ್ತೀರ. ಆಮೇಲೆ ಮನೆಯಲ್ದ ಪತ್ರಗಳಾಗಿರ್ಬೋದು, ಇವನ್ನೆಲ್ಲ ಇಟ್ಟಿರ್ತೀರ. ಅದು ದಿನ ದಿನ ದಿನದಿಂದ ಅದು ಹಳೇದಾಗ್ತಾ ಬರ್ತಾ ಇರುತ್ತೆ. ಹಳೇದಾಗ್ತಾ ಆಗ್ತಾ ಆಗ್ತಾ ಅದು ಅಂದರೆ ಆ ಪೇಪರ್ ಒಳಗಡೆ ಒಂದು ಹಳದಿ ಬಣ್ಣದ ಒಂದು ಕಲರು ಉದ್ಭವ ಆಗುತ್ತೆ ಅಲ್ವಾ. ಈ ರೀತಿ ಅದು ಹಳೇದಾಗ್ತಾ ಆಗ್ತಾ ಬಂದ ಹಾಗೆಯೇ ನಿಮಗೂ ಸಹ ಇದು ಒಂದು ನೆಗೆಟಿವ್ ಅಂಶನ ಅದು ಜಾಸ್ತಿ ಮಾಡುತ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಹಣ ನಿಲ್ಲೋದಿಲ್ಲ, ಅಂದರೆ ನಿಮ್ಮ ಕೈಲಿ ಹಣ ನಿಲ್ಲಬಾರ್ದು, ಆ ರೀತಿ ಅದು ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ಹಣ ಇಡುವಂಥ ಸ್ಥಳದಲ್ಲಿ ಮತ್ತು ಹಣ ಒಡವೆಗಳು ಇಟ್ಟು ಹಣ ಒಡವೆಗಳು ಎಲ್ಲವನ್ನು ಇಟ್ಕೊಂಡು ಇಡೋಕ್ಕೆ ಒಂದು ಬೀರಿನಲ್ಲಿ ಬೇರೆ ಒಂದು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಈ ಪೇಪರ್ಗಳಾಗಿರ್ಬೋದು, ಕಾಗದ ಪತ್ರಗಳಾಗಿರ್ಬೋದು, ಇದನ್ನು ಬೇರೆ ಕಡೆ ಇಟ್ಕೊಳ್ಳೋವಂಥ ವ್ಯವಸ್ಥೆನ ಮಾಡ್ಕೊಳ್ಳಿ. ಆದಷ್ಟು ನೀವು ಬೀರುವಿನ ಒಳಗಡೆ ನೀವು ಹಣ ಇಡುವಂತಹ ಒಂದು ಜಾಗದಲ್ಲಿ ಹಣ ಮತ್ತು ಒಡವೆ ಬಿಟ್ಟು ನೀವು ಬೇರೆ ಯಾವ ವಸ್ತುಗಳನ್ನು ಸಹ ನೀವು ಇಡೋಕ್ಕೆ ಹೋಗಬೇಡಿ. ನೆಕ್ಸ್ಟು ಹಣ ಮತ್ತು ಒಡವೆ ಇಡುವಂಥ ಜಾಗದಲ್ಲಿ ಆದಷ್ಟು ನೀವು ಸ್ವಚ್ಛವಾಗಿ ಇಟ್ಕೊಳ್ಳಿ. ಅಂದರೆ ನಿಮ್ಮ ಮನೆ ಬೀರಿನಲ್ಲಿ ಹಣ ಇಡುವಂತಹ ಜಾಗದಲ್ಲಿ ಒಂದು ಸ್ವಚ್ಛವಾದಾಗಿ ಒಂದು ವಸ್ತುವನ್ನು ಇಟ್ಕೊಳ್ಳಿ. ಆ ಒಂದು ಜಾಗವನ್ನು ನೀವು ಆದಷ್ಟು ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಸ್ವಚ್ಛತೆಯನ್ನು ನೀವು ಕಾಪಾಡ್ಕೊಳ್ಳೋದ್ರಿಂದ ಅದು ಏನಾಗುತ್ತೆ ಅಂತಂದರೆ, ಸ್ವಚ್ಛತೆ ಎಲ್ಲಿ ಇರುತ್ತೋ ಅಲ್ಲಿ ಮಾತೆ ಮಹಾಲಕ್ಷ್ಮಿ ಬೇಗನೆ ಆಕರ್ಷಣೆ ಆಗ್ತಾರೆ ಅಂತಲೇ ಹೇಳ್ಬೋದು. ಅಲ್ಲಿ ಇದು ನಿಮ್ಮ ಮನೆ ಅಂದರೆ ಬೀರುವಿನಲ್ಲಿ ಆದಷ್ಟು ನೀವು ಸ್ವಚ್ಛವಾಗಿ ಇಟ್ಕೊಳ್ಳೋದ್ರಿಂದ ಮತ್ತು ಹರಿದ ಬಟ್ಟೆಗಳನ್ನೆಲ್ಲ ಬೀರಲ್ಲಿ ಇಡೋಕ್ಕೆ ಹೋಗಬೇಡಿ. ನೀವು ಆದಷ್ಟು ಹೊಸ ಹೊಸ ಬಟ್ಟೆಗಳಾಗಿರ್ಬೋದು, ಆಮೇಲೆ ಸ್ವಚ್ಛ ಮಾಡಿದ ಬಟ್ಟೆಗಳಾಗಿರ್ಬೋದು, ಇದೆಲ್ಲವನ್ನು ಸಹ ಬೀರಿನ ಒಳಗಡೆ ಇಡಿ. ಹರಿದ ಬಟ್ಟೆಗಳನ್ನ ನೀವು ಇಡೋದ್ರಿಂದ ಅಲ್ಲೂ ಸಹ ನಿಮಗೆ ಒಂದು ನೆಗೆಟಿವ್ ಅಂಶನೇ ಕಾಡುತ್ತೆ. ನಿಮಗೆ ಕೈಯಲ್ಲಿ ಹಣ ಉಳಿದೇ ಇರೋದಕ್ಕೆ ಇದು ಮೇನ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನ ನೀವು ಆ ರೀತಿ ತಪ್ಪನ್ನ ನೀವು ಮಾಡೋದ್ರಿಂದ ನಿಮಗೆ ಕೈಯಲ್ಲಿ ಹಣ ಉಳಿಯೋದಿಲ್ಲ ಅಂತಲೂ ಹೇಳ್ಬೋದು. ಮತ್ತು ಹಣ ಬಿಡುವಂತಹ ಬೀರುವಿನಲ್ಲಿ ನೀವು ಅಂದರೆ ಬೀರುವಿನ ನಿಮ್ಮ ಮನೇಲಿ ಬೀರು ಇರುತ್ತಲ್ವ, ಆ ಬೀರುವಿನ ಮೇಲ್ಗಡೆ ನೀವು ಒಂದು ಬುದ್ಧನ ಒಂದು ಚಿತ್ರನ ಇಟ್ಕೊಳ್ಳಿ. ಅಂದರೆ ಬುದ್ಧ ಮೂಟೆ ಹೊತ್ಕೊಂಡು ಬರ್ತಾ ಇರ್ತಾನೆ ನೋಡಿ, ಅಂತಹ ಒಂದು ಇರುವಂತಹ ಒಂದು ಗೊಂಬೆ ಚಿತ್ರವನ್ನು ತಂದು ಇಟ್ಕೊಳ್ಳಿ. ಅದು ಏನು ಮಾಡುತ್ತೆ ಅಂತಂದರೆ ನಿಮಗೆ ತುಂಬಾ ನಿಮ್ಮಲ್ಲಿರುವಂತಹ ಅಂದರೆ ನಿಮ್ಮ ಅಂದರೆ ಬೀರು ಇರುತ್ತಲ್ಲ, ಆ ಬೀರಿನ ಸುತ್ತಲಿರುವಂತಹ ಒಂದು ನೆಗೆಟಿವ್ ಅಂಶನ ಅದು ಎಳೆದುಕೊಂಡು ನಿಮಗೆ ಒಂದು ಪಾಸಿಟಿವ್ ಎನರ್ಜಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೆ ಅವಶ್ಯಕವಾದಂತಹ ಖರ್ಚನ್ನು ಹೋಗಲಾಡಿಸುತ್ತೆ, ಹಣ ಉಳಿಯೋದಕ್ಕೆ ಒಂದು ನಿಮಗೆ ಒಂದು ದಾರಿ ಮಾಡಿಕೊಡುತ್ತೆ ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ನಾನು ನಿಮಗೆ ಅಲ್ಮೇರದ ಮೇಲೆ ಅಂದರೆ ನಿಮ್ಮ ಮನೆಯ ಬೀರುವಿನ ಮೇಲೆ ಇದೊಂದು ಚಿಕ್ಕ ವಸ್ತುವನ್ನು ಇಡಿ. ಅಂದರೆ ಈಗ ಎರಡು ವಸ್ತುಗಳನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದರಲ್ಲಿ ಮೊದಲನೇ ವಸ್ತು ಅಂತಂದರೆ ನೋಡಿ, ಈ ರೀತಿ ಇರುವಂಥ ಒಂದು ಸ್ಟೀಲ್ ಪಾತ್ರೆನಾದ್ರು ತೆಗೆದುಕೊಳ್ಳಿ, ಇಲ್ಲ ಅಂತಂದರೆ ನೀವು ಒಂದು ಸ್ಟೀಲ್ ಬಾಕ್ಸ್ ಆದರೂ ತೆಗೆದುಕೊಳ್ಳಿ. ಆದರೆ ನೀವು ಇದಕ್ಕೆ ಪ್ಲಾಸ್ಟಿಕ್ಕು ಮತ್ತು ಇದು ಗಾಜೊಂದು ಈ ಥರ ಯಾವ ರೀತಿಯೂ ತೊಗೊಳಕ್ಕೆ ಹೋಗ್ಬಾರ್ದು. ಸ್ಟೀಲ್ ಬಾಕ್ಸ್ ಆಗಿರಬೇಕು, ಇಲ್ಲ ಸ್ಟೀಲ್ ಪಾತ್ರೆ, ಈ ರೀತಿ ಚಿಕ್ಕದಾದಂಥ ಒಂದು ಸ್ಟೀಲ್ ಪಾತ್ರೆನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ಏನು ಮಾಡಬೇಕು ನೀವು ಅಂತಂದರೆ, ಸಿಲ್ವರ್ ಅಂಗಡಿಗಳಲ್ಲಿ ಒಂದು ಸಿಲ್ವರ್ದು ಮೀನು ಸಿಗುತ್ತೆ. ಅಂದರೆ ಮೀನುಗಳು ಅಂತ ಒಂದು 1 ಇಂಚ್ ಆಗಿರ್ಬೋದು, ಇಲ್ಲ ಅಂತ ಅರ್ಧ ಇಂಚ್ ಆಗಿರ್ಬೋದು ಮೀನು ಸಿಗುತ್ತೆ. ಆ ಮೀನು ಸಿಲ್ವರ್ದು ಮೀನನ್ನ ತೆಗೆದುಕೊಂಡು ಬನ್ನಿ, ಅದಕ್ಕೆ ಜಾಸ್ತಿ ಏನು ದುಡ್ಡು ಖರ್ಚಾಗಲ್ಲ. ಆ ಒಂದು ಎರಡು ಸಿಲ್ವರ್ ಮೀನನ್ನ ತೆಗೆದುಕೊಂಡು ಈ ಒಂದು ಪಾತ್ರೆಯಲ್ಲಿ ಹಾಕಿ ನೋಡಿ, ಈ ರೀತಿ ಇರುವಂಥ ಒಂದು ಪಾತ್ರೆಯಲ್ಲಿ ಇಲ್ಲ ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ಹಾಕ್ಬಿಟ್ಟು ಇದನ್ನು ತೆಗೆದುಕೊಂಡೋಗಿ ನೀವು ನಿಮ್ಮ ಮನೆಯ ಬೀರುವಿನ ಮೇಲೆ ಇಟ್ಬಿಡಿ.
ಇದು ಏನು ಮಾಡುತ್ತೆ ಅಂತಂದರೆ, ಇದು ಅಂದರೆ ಸಿಲ್ವರ್ ಮೀನು ನಿಮ್ಮ ಮನೆ ಅಂದರೆ ನಿಮ್ಮ ಬೀರುವಿನ ಸುತ್ತಮುತ್ತಲಿರುವಂಥ ನೆಗೆಟಿವ್ ಅಂಶನ ಹೀರ್ಕೊಂಡು ಇದು ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತಂದುಕೊಳ್ಳೋಕ್ಕೆ ಇದು ತುಂಬಾ ಉಪಯುಕ್ತ ಅಂತಲೇ ಹೇಳ್ಬೋದು. ಇದು ಹಣವನ್ನು ಮ್ಯಾಗ್ನೆಟ್ ಅಂತೆ ಎಳೆದು ತರುತ್ತೆ, ಹಣನ ಆಕರ್ಷಣೆ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಚಿಕ್ಕದಾದಂತಹ ತಂತ್ರ ಪರಿಹಾರನ ಇದನ್ನು ಮಾಡ್ಕೊಳ್ಳಿ. ನಂತರ ನೀವು ಏನು ಮಾಡಬೇಕು ಅಂತಂದರೆ ನೋಡಿ, ನಿಮ್ಮ ಅಲ್ಮೇರ ಇರುತ್ತಲ್ವ, ಅಂದರೆ ಬೀರು ಇರುತ್ತಲ್ವ, ಬೀರುವಿನ ಮೇಲೆ ನೀವು ಆದಷ್ಟು ಮೊದಲನೇ ಪಾಯಿಂಟು ನೀವು ಅದನ್ನು ಸ್ಟೀಲ್ ಪಾತ್ರೆ ಇದೆಯಾ ಅಂದರೆ ಸ್ಟೀಲ್ ಬಾಕ್ಸ್ ಇದೆಯಲ್ಲ ಅದನ್ನಾದರೂ ಮಾಡ್ಕೋಬೋದು, ಇಲ್ಲ ಈ ಒಂದು ರೆಮಿಡಿನಾದ್ರೂ ಮಾಡ್ಕೋಬೋದು. ಇದು ತುಂಬಾ, ಇದು ಸರಳ ಅಂತ ಅನಿಸಿದ್ರು ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ನೋಡಿ, ಅಲ್ಮೇರದ ಮೇಲೆ ನೀವು ನೋಡಿ, ಇದು ಒಂದು ನೀವು ನೋಡಿ, ನಾನಿಲ್ಲಿ ನಿಮಗೆ ಬೀಗದ ಕೈ ಅಂದರೆ ಕೀನ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಚೆನ್ನಾಗಿರುವಂತಹ ಬೀಗದ ಕೀನೇ. ಈ ಒಂದು ಬೀಗದ ಕೀನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂಥ ಒಂದು ಬೀಗದ ಕೀನ ತೆಗೆದುಕೊಳ್ಳಿ ಮತ್ತು ಈ ರೀತಿ ಇರುವಂಥ ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಏನು ಮಾಡಬೇಕಂದ್ರೆ ವಾರಕ್ಕೊಮ್ಮೆ ಇಲ್ಲ ಒಂದು 15 ದಿನಕ್ಕೊಮ್ಮೆ ನೋಡಿ, ಈ ಕೀಗೆ ನೀವು ಒಂದು ಅರಿಶಿಣದ ನೀರನ್ನ ತೆಗೆದುಕೊಂಡು ಇದಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡಿಕೊಂಡು ನಂತರ ಒಂದು ಬಟ್ಟೆ ತಗೊಂಡು ಇದ್ರ ಮೇಲೆಲ್ಲ ಪ್ರೋಕ್ಷಣೆ, ಅರಿಶಿಣ ನೀರಿಂದ ಪ್ರೋಕ್ಷಣೆ ಮಾಡಿರ್ತೀರಲ್ವ, ಅದನ್ನು ಒಂದು ಬಟ್ಟೆ ತಗೊಂಡು ಒರೆಸ್ಕೊಳ್ಳಿ. ಒರೆಸ್ಕೊಂಡು ನೀವು ಈ ಒಂದು ಕೀನ ನೀವು ಈ ರೀತಿ ಕೆಂಪು ಬಣ್ಣದ ಒಂದು ವಸ್ತ್ರಕ್ಕೆ ಈ ರೀತಿ ಕಟ್ಕೊಳ್ಳಿ. ಕಟ್ಕೊಂಡು ನೀವು ನೋಡಿ ಈ ರೀತಿ ಕಟ್ಟಿ, ನೀವು ನೋಡಿ ಈ ರೀತಿ ಕಟ್ಕೊಂಡು ನೀವು ಈ ಒಂದು ಗಂಟನ್ನ ನೀವು ನಿಮ್ಮ ಮನೆಯ ಬೀರುವಿನ ಮೇಲೆ ಇಟ್ಕೊಳ್ಳಿ. ಅಂದರೆ ಬೀರುವಿನ ಮೇಲೆ ಮಧ್ಯದಲ್ಲಿ ಇಡಿ. ಇದನ್ನ ಇಡೋದ್ರಿಂದ ಸುತ್ತಲಿರುವಂತಹ ಒಂದು ನೆಗೆಟಿವ್ ಅಂಶನ ಇದು ಎಳ್ಕೊಂಡು ನಿಮಗೆ ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಮತ್ತು ಇದು ಹಣವನ್ನು ಅಟ್ರಾಕ್ಷನ್ ಮಾಡುತ್ತೆ, ಹಣವನ್ನು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಫ್ರೆಂಡ್ಸ್. ಇದು ಬೀಗದ ಕೈ ತಂತ್ರ, ಇದು ಯಾರಿಗೂ ಗೊತ್ತಿಲ್ಲ. ಇದನ್ನ ಒಂದ್ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದು ಅಂದರೆ ಇದು ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಬಣ್ಣದ ವಸ್ತ್ರ ಅಂತಂದರೆ ತುಂಬಾ ಪ್ರೀತಿಕಾರಕ. ಇನ್ನು ಈ ಬೀಗದ ಕೈ ಅಂತಂದರೆ ಇದು ನೆಗೆಟಿವ್ ಅಂಶನ ಅಂದರೆ ನೆಗೆಟಿವ್ ಅಂಶನ ಎಳ್ಕೊಂಡು ಒಂದು ಪಾಸಿಟಿವ್ ಎನರ್ಜಿನ ತಂದುಕೊಡುತ್ತೆ. ಮತ್ತು ಮನೆಯಲ್ಲಿ ಇದು ಅಂದರೆ ನಿಮ್ಮ ಬೀರಿನ ಮೇಲೆ ಇದನ್ನ ಇಡೋದ್ರಿಂದ ಸುತ್ತಮುತ್ತ ವಾತಾವರಣದಲ್ಲಿರುವಂತಹ ನೆಗೆಟಿವ್ನ ಎಳ್ಕೊಡುತ್ತೆ, ಪಾಸಿಟಿವ್ ಎನರ್ಜಿ ತಂದುಕೊಡುತ್ತೆ. ಮತ್ತು ನಿಮ್ಮ ಮನೆಯ ಬೀರಿನಲ್ಲಿ ಸದಾ ಹಣ ತುಂಬಿ ತುಳುಕುತ್ತೆ. ಹಣವನ್ನು ಇದು ಮ್ಯಾಗ್ನೆಟ್ ಅಂತ ಎಳೆತರುವಂಥ ಒಂದು ಶಕ್ತಿ ಈ ಒಂದು ಬೀಗದ ಕೀಗೆ ಇದೆ ಅಂತಲೇ ಹೇಳ್ಬೋದು. ಇದು ಕೈಯಲ್ಲಿ ಹಣ ಉಳಿದಕ್ಕೂ ಸಹಾಯ ಮಾಡುತ್ತೆ. ನಿಮ್ಮ ಮನೆಯ ಬೀರಿನಲ್ಲಿ ಹಣ ಖರ್ಚಾಗದೇ ಇರುವಂಥ ರೀತಿಯಲ್ಲಿ ಈ ಒಂದು ಬೀಗದ ಕೈ ನೋಡ್ಕೊಳ್ಳುತ್ತೆ. ಮತ್ತು ಹಣದ ಕೊರತೆಯೇ ನಿಮಗೆ ಬರಬಾರ್ದು, ಆ ರೀತಿಯಲ್ಲಿ ಇದು ಆ ರೀತಿಯಲ್ಲಿ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಚಮತ್ಕಾರದ ಒಂದು ಕೀ ಇದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಾನು ಇಲ್ಲಿ ನಿಮಗೆ ಒಂದು ಕೆಂಪುದಾದಂಥ ಒಂದು ಬ್ಲೌಸ್ ಪೀಸ್ನ ತೋರಿಸ್ತಾ ಇದ್ದೀನಿ. ಜೊತೆಗೆ ನೋಡಿ ನಾನು ಇಲ್ಲಿ ನಿಮಗೆ ಮಣ್ಣಿನ ಹಣತೆಯನ್ನು ತೋರಿಸ್ತಾ ಇದ್ದೀನಿ. ಮಣ್ಣಿನ ಹಣತೆನ ನಾನು ಏನಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನಿಮ್ಮ ಅಲಮೇರು ಅಂದರೆ ನಿಮ್ಮ ಬೀರುವಿನ ಮೇಲೆ ಈ ರೀತಿ ಒಂದು ಮಣ್ಣಿನಿಂದ ಮಾಡಿದಂತಹ ಒಂದು ದೀಪನ ತೆಗೆದುಕೊಳ್ಳಿ. ತೆಗೆದುಕೊಂಡು ಇದಕ್ಕೆ ನೀವು ಭೀಮಾಸೇನ ಕರ್ಪೂರ ಅಂತ ಸಿಗುತ್ತೆ, ಅಂದರೆ ಪಚ್ಚೆ ಕರ್ಪೂರ ಅಂತ ಹೇಳಿ ನಿಮಗೆ ಗಂದಿಗೆ ಅಂಗಡಿಗಳಲ್ಲಿ ನಿಮಗೆ ಸಿಗುತ್ತೆ. ಅಲ್ಲಿ ತೆಗೆದುಕೊಂಡು ಬನ್ನಿ. ಅದಕ್ಕೆ ಒಂದು ಬಾಕ್ಸ್ಗೆ ಒಂದು 25 ರೂಪಾಯಿ ಆಗ್ಬೋದು ಅಷ್ಟೇ, ಜಾಸ್ತಿ ಏನಾಗಲ್ಲ. ಅದನ್ನ ತೆಗೆದುಕೊಂಡು ನೀವು ಒಂದು ಇಷ್ಟು ಉದ್ದ ಇರುವಂತಹ ಒಂದು ಭೀಮಾಸೇನ ಕರ್ಪೂರನ ನೀವು ಈ ಒಂದು ಮಣ್ಣಿನ ಒಂದು ದೀಪಕ್ಕೆ ಮಧ್ಯದಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಇದನ್ನು ನೀವು ನಿಮ್ಮ ಮನೆಯ ಬೀರಿನಲ್ಲಿನ ಮೇಲೆ ಇಡಿ. ಅಂದರೆ ದೀಪದಲ್ಲಿ ಕರ್ಪೂರನ ಹಚ್ಚಬಾರ್ದು, ಅದು ಉರಿಯುವಂತೆ ಮಾಡೋಕ್ಕೆ ಹೋಗಬಾರ್ದು ನೀವು. ಇದು ದೀಪದಲ್ಲಿ ಹಾಕಿ ನೀವು ಸುಮ್ಮನೆ ಹಾಗೇ ನಿಮ್ಮ ಮನೆ ಬೀರುವಿನ ಮೇಲೆ ಮಧ್ಯದಲ್ಲಿ ಇಟ್ಬಿಡಿ. ಇದನ್ನ ಮಧ್ಯದಲ್ಲಿ ನೀವು ಈ ರೀತಿ ಇಡೋದ್ರಿಂದ ಇದು ಏನು ಮಾಡುತ್ತೆ ಅಂತಂದರೆ, ಇದು ವಾತಾವರಣದಲ್ಲಿ ಆಕರ್ಷಣೆಯಾಗಿ ಕರ್ಪೂರ ಕರಗಿ ಹೋಗುತ್ತೆ. ಅಂದರೆ ಇದ್ರೊಳಗೆ ಕರ್ಪೂರ ಇಟ್ಟಿರ್ತೀರಲ್ವ, ಈ ಕರ್ಪೂರ ವಾತಾವರಣದಲ್ಲಿ ಆಕರ್ಷಣೆಯಾಗಿ ಕರ್ಪೂರ ದಿನದಿಂದ ದಿನಕ್ಕೆ ಕರಗ್ತಾ ಹೋಗುತ್ತೆ. ಇದು ಹೇಗೆ ಕರಗುತ್ತೋ ಅದು ಹಾಗೇ ಅಲುಮೇರದ ಸುತ್ತಮುತ್ತಲಿರುವಂತಹ ಒಂದು ನೆಗೆಟಿವ್ ಅಂಶನ ಇದು ಎಳೆದುಕೊಳ್ಳುತ್ತೆ. ಎಳೆದುಕೊಂಡು ನಿಮಗೆ ಒಂದು ಪಾಸಿಟಿವ್ ಅಂಶನ ತಂದುಕೊಡುತ್ತೆ. ಇದು ವಾಸ್ತು ದೋಷನ ನಿವಾರಣೆ ಮಾಡುತ್ತೆ. ನಿಮ್ಮ ಮನೆಯ ಬೀರಿನಲ್ಲಿ ಇದು ನಿಮ್ಮ ಮನೆಯ ಬೀರುವಿನಲ್ಲಿ ಒಳಗಡೆ ಹಣ ಉಳಿಯೋದಕ್ಕೆ, ಹಣ ನಿಲ್ಲೋದಕ್ಕೆ, ಖರ್ಚು ಕಡಿಮೆಯಾಗಿ ಈಗ ಅನಾವಶ್ಯಕವಾದಂತಹ ಖರ್ಚುಗಳೆಲ್ಲ ಕಡಿಮೆ ಆಗ್ತಾ ಇರುತ್ತೆ ಅಲ್ವಾ, ಅಂತಹ ಖರ್ಚುಗಳೆಲ್ಲವೂ ಸಹ ಕಡಿಮೆಯಾಗಿ ನಿಮಗೆ ಹಣ ಸದಾ ಉಳಿಯುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂತಹ ಒಂದು ಮಾತೆ ಮಹಾಲಕ್ಷ್ಮಿ ಸದಾ ಅಲ್ಲಿ ತಾಂಡವವಾಡ್ತಾಳೆ, ಖರ್ಚು ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಒಂದು ಅದ್ಭುತವಾದಂತಹ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದು 15 ದಿನಕ್ಕೊಮ್ಮೆ ನೀವು ಮಾಡ್ಕೊಳ್ಳಿ. 15 ಅಂದರೆ ವಾರಕ್ಕೊಂದ್ಸಲ ಆಗಿರ್ಬೇಕು, ವಾರಕ್ಕೊಂದ್ಸಲ ಆಗಿರ್ಬೋದು, ಇಲ್ಲ 15 ದಿನಕ್ಕೊಂದ್ಸಲ ಆಗಿರ್ಬೋದು. ಇದೊಂದು ಚಿಕ್ಕ ತಂತ್ರ ಪರಿಹಾರನ ಮಾಡಿ ನೋಡಿ. ನಾನಿಲ್ಲಿ ನಿಮಗೆ 3 ಮೆಥಡಲ್ಲಿ ತೋರಿಸ್ಕೊಟ್ಟೆ. ಈ 3 ಮೆಥಡಲ್ಲಿ ನೀವು ಒಂದು ಮೆಥಡನ್ನ ನೀವು ಫಾಲೋ ಮಾಡಿಕೊಂಡ್ರೆ ಸಾಕು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ಸಲ ಮಾಡಿ ನೋಡಿ, ನೀವೇ ಹೇಳ್ತೀರಾ. ದುಡ್ದಂಥ ದುಡ್ಡು ಕೈಯಲ್ಲಿ ಉಳಿಯುತ್ತೆ, ಸಾಲ ತೀರುತ್ತೆ, ನಿಮಗೆ ಮಾತೆ ಮಹಾಲಕ್ಷ್ಮಿ ಅಟ್ರಾಕ್ಷನ್ ಆಗ್ತಾರೆ, ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗುತ್ತೆ, 4 ದಿಕ್ಕುಗಳಿಂದನೂ ಹಣ ಬರುತ್ತೆ. ಒಂದು ಒಂದು ಚಮತ್ಕಾರದ ರೀತಿಯಲ್ಲಿ ವರ್ಕ್ ಮಾಡುವಂಥ ಒಂದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದನ್ನ ಮಾಡೋದ್ರಿಂದ ನಿಮ್ಮ ಅಲ್ಮೇರದಲ್ಲಿ ಸ್ವಲ್ಪ ಹಣ ಇದನ್ನ ಮಾಡಿದಾಗ ಅಂದರೆ ಇದು ಮಾಡ್ತೀರಲ್ವ, ಆಗ ನಿಮಗೆ ಸ್ವಲ್ಪ ಹಣ ಉಳಿಯುತ್ತೆ. ಆದರೆ ದಿನ ದಿನ ದಿನದಿಂದ ಆಗ್ತಾ ಆಗ್ತಾ ಜಾಸ್ತಿ ಹಣ ನಿಮಗೆ ಕೈಯಲ್ಲಿ ಅಂದರೆ ನಿಮ್ಮ ಮನೆಯ ಬೀರಿನಲ್ಲಿ ಉಳಿಯೋದಕ್ಕೆ ಶುರುವಾಗುತ್ತೆ. ದಿನದಿಂದ ದಿನಕ್ಕೆ ನೀವು ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ಯಾವ ರೀತಿ ಇದು ಹಣ ಉಳಿತಾ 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 ಬರುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಇದರ ಚಮತ್ಕಾರದ ಬದಲಾವಣೆನ ನೀವೇ ನಿಮ್ಮ ಕಣ್ಣಾರ ನೋಡಿ. ಇದು ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯ ಬೀರಿನ ಮೇಲೆ ಈ ಮೂರು ವಸ್ತುಗಳಲ್ಲಿ ಒಂದು ವಸ್ತುವನ್ನಾದರೂ ನಾವು ಹೇಳಿದ ಪ್ರಕಾರವಾಗಿ ನೀವಿಟ್ಟು ಮಾಡ್ಕೊಂಡು ಬನ್ನಿ. ನೀವು ಯಾವ ರೀತಿ ನಿಮಗೆ ಚಮತ್ಕಾರದ ರೀತಿಯಲ್ಲಿ ಇದು ವರ್ಕ್ ಮಾಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ. ಅದ್ಭುತದಲ್ಲಿ ಅದ್ಭುತವಾದಂಥ ಒಂದು ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಒಂದು ಸಲ ನಂಬಿಕೆ ಇಟ್ಟು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿರುತ್ತೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ಪ್ರತಿಯೊಬ್ಬರೂ ಸಹ ಚೆನ್ನಾಗಿಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದಲ್ಲ ಒಂದು ಸಮಸ್ಯೆಗಳು ಅಂತ ಅನ್ನೋದು ಕಾಡ್ತಾನೇ ಇರುತ್ತೆ. ಅದರಲ್ಲಿ ಮೇನಾಗಿ ಕಾಡುವಂತಹ ಸಮಸ್ಯೆ ಅಂತಂದರೆ ಹಣಕಾಸಿನ ಸಮಸ್ಯೆ ಅಲ್ವಾ. ಈ ಹಣಕಾಸಿನ ಸಮಸ್ಯೆನ ನಮ್ಮಲ್ಲೇ ಇರುವಂತಹ, ಅದು ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಈ ರೀತಿ ನಾವು ಒಂದು ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳನ್ನ, ನಮ್ಮ ಕಷ್ಟಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಂತಂದಮೇಲೆ ಯಾಕೆ ಮಾಡಬಾರ್ದಲ್ವಾ? ಹೌದು ಫ್ರೆಂಡ್ಸ್, ಇದಕ್ಕೆ ನಾವು 1 ರೂಪಾಯಿನೂ ಸಹ ನಾವು ಖರ್ಚು ಮಾಡಲ್ಲ ಅಲ್ವಾ. ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು, ವಸ್ತುಗಳನ್ನ ಬಳಸ್ಕೊಂಡು ಮಾಡ್ಕೊಳ್ಳುವಂತಹ ಚಿಕ್ಕ ತಂತ್ರ ಪರಿಹಾರಗಳು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ಒಂದು ಸಲ ನೀವು ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಫಲ ಕೊಡುತ್ತೆ ಅಂತ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇಷ್ಟು ದಿನ ಹುಷಾರಿರಲಿಲ್ಲ, ಹಾಗಾಗಿ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಮತ್ತು ಪ್ರತಿನಿತ್ಯ ವೀಡಿಯೋಸ್ಗಳು ಹಾಗೆ ಬರ್ತಾ ಇರುತ್ತೆ. ನಿಮಗೋಸ್ಕರ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮೇನಾಗಿ ತುಂಬ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ರೆಮಿಡಿಗಳನ್ನ ತಂದೇ ತರ್ತೀನಿ. ಈ ಒಂದು ರೆಮಿಡಿನ, ಇವತ್ತಿನ ರೆಮಿಡಿ ತುಂಬಾ ಪ್ರಭಾವಶಾಲಿಯಾಗಿ ಚಮತ್ಕಾರದ ರೀತಿಯಲ್ಲಿ, ಒಂದು ಪವಾಡದ ರೀತಿಯಲ್ಲಿ ವರ್ಕ್ ಮಾಡುವಂತಹ ಒಂದು ರೆಮಿಡಿ ಇದು. ಪ್ರತಿಯೊಬ್ಬರು ಸಹ ಇದನ್ನ ಮಾಡಿ ನೋಡಿ. ಇದನ್ನ ಯಾವ ದಿನ ಬೇಕಾದ್ರೂ ಮಾಡ್ಬೋದು, ಯಾವ ಸಮಯದಲ್ಲೂ ಬೇಕಾದ್ರೆ ಮಾಡ್ಬೋದು, ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಈ ರೀತಿ ನೀವು ಈ ಒಂದು ತಂತ್ರ ಪರಿಹಾರನ ಮಾಡಿ ನೋಡಿ, ಇದು ಯಾವ ರೀತಿ ನಿಮಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.